ನಿಮ್ಮ C N N twenty twenty three news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಿನ್ನೆ ಶಿವಮೊಗ್ಗದ ಎಸ್ ಪಿ ಕಚೇರಿಯಲ್ಲಿ ದಾವಣಗೆರೆ ಪೂರ್ವ ವಲಯಕ್ಕೆ ನೂತನವಾಗಿ I G ಪಿಯಾಗಿ ಬಂದ ರವಿಕಾಂತೇಗೌಡ ಇವರಿಗೆ ಸ್ಥಳೀಯ ಮುಖಂಡರು ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ನಿವೃತ್ತ ನೌಕರರು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ Y H Nagaraj, K P C C ಸದಸ್ಯರು ಕೂಡ ಹೌದು, ಹಾಗೂ ಕಾಂಗ್ರೆಸ್ ಇನ್ನೊಬ್ಬ ಮುಖಂಡ ಪಿ ಒ ಶಿವಕುಮಾರ್ ಇವರು ನಿವೃತ್ತ ಡಿವೈಎಸ್ಪಿ ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿಗಳು ದಾವಣಗೆರೆ ಪೂರ್ವ ವಲಯ I G P ರವಿ ಕಾಂತೇಗೌಡ ಅವರಿಗೆ ಶಿವಮೊಗ್ಗದ ಎಸ್ ಪಿ ಕಚೇರಿಯಲ್ಲಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಎಸ್ ಪಿ ಮಿಥುನ್ ಕುಮಾರ್ ಸಹ ಈ ಸನ್ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ದಾವಣಗೆರೆಯ ನೂತನ ಐಜಿಪಿಗೆ ಹೂಗುಚ್ಛ ನೀಡುವುದರ ಮೂಲಕ ಪಕ್ಷದ ಕೆಲವು ಮುಖಂಡರು ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಕುಶಲೋಪಚರಿಯನ್ನು ಐಜಿಪಿಯವರು ವಿಚಾರಿಸಿದ್ದು ಇಲ್ಲಿ ನಾವು ನೋಡಬಹುದು. ಇದನ್ನು C N N twenty twenty three news ಚಾನಲ್ನಲ್ಲಿ ನಾವು ತೋರಿಸಲು ಬಯಸ್ತಿದ್ದೇವೆ. ಕುಶಲೋಪಚಾರಿಯನ್ನು ವಿಚಾರಿಸಿ ಹೂಗುಚ್ಛ ನೀಡಿ ನೂತನ ಐಜಿಪಿಗೆ ಶಿವಮೊಗ್ಗದ ರಾಜಕೀಯ ಮುಖಂಡರು ಗೌರವಿಸಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹಾಗೆ ನೂತನ ಐಜಿಪಿ ರಾಜಕೀಯ ಮುಖಂಡರೊಂದಿಗೆ ಕುಶಲೋಪಚರಿಯನ್ನು ವಿಚಾರಿಸಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹಿಂದೆ ನಿಮ್ಮ C N twenty twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೌಮ್ಯ ಸ್ವಭಾವದ ಅತ್ಯಂತ ಖಡಕ್ ಅಧಿಕಾರಿಯಾದಂಥ ರವಿ ಕಾಂತೇಗೌಡ ಇತ್ತೀಚೆಗೆ ದಾವಣಗೆರೆ ಪೂರ್ವ ವಲಯ ಐಜಿಪಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಇದೇ ಮೊದಲ ಬಾರಿಗೆ ಶಿವಮೊಗ್ಗದ ಎಸ್ ಪಿ ಕಚೇರಿಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಮುಖಂಡರು ಹಾಗೂ ನಿವೃತ್ತ ನೌಕರರು ನೂತನ ಐಜಿಪಿ ರವಿ ಕಾಂತೇಗೌಡ ಇವರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಿ ಸನ್ಮಾನಿಸಿದ್ದರು.